ಇಂದಿನಿಂದ 2 ದಿನಗಳ ಕಾಲ ಶ್ರೀ ಬಗಳಾಂಬಾದೇವಿ ಜಾತ್ರಾ ಮಹೋತ್ಸವ ಆರಂಭ. ಬೈಲಹೊಂಗಲ ಪಟ್ಟಣದ ಹೊಸೂರು ರಸ್ತೆಯಲ್ಲಿರುವ ಶ್ರೀ ಬಗಳಾಂಬಾದೇವಿ ಜಾತ್ರಾ ಮಹೋತ್ಸವವು ಏಪ್ರಿಲ್ 14 ಹಾಗೂ ಏಪ್ರಿಲ್ 15ರಂದು ಅದ್ದೂರಿಯಾಗಿ ಜರುಗಲಿದೆ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇಂದು ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ ನೆರವೇರಿಸಲಾಗಿದೆ. ಬೆಳಗ್ಗೆ 9 ಗಂಟೆಗೆ ಪಲ್ಲಕ್ಕಿ ಉತ್ಸವ, ಮುತ್ತೈದೆಯರಿಂದ ಕುಂಭಮೇಳ ಕಾರ್ಯಕ್ರಮಗಳು ಜರುಗಿದವು. ಮಧ್ಯಾಹ್ನ 12 ಗಂಟೆಗೆ ಮುರುಗೋಡ ಮಹಾಂತ ದುರದುಂಡೇಶ್ವರ ಮಠದ ನೀಲಕಂಠ ಸ್ವಾಮೀಜಿ ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ನಂತರ ಮಹಾಪ್ರಸಾದ ಸೇವೆ ಜರುಗಿತು.
ನಿಮ್ಮ ಕುಟುಂಬದ ಹೆಸರೇನ್ರಿ? ಪ್ರಭಾವತಿ. ನೋಡಿ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪದು ಶಿವಂಗೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪದು ಶಿವಂಗೆ. ಪ್ರಭಾವತಿ ಅಂತ ತಿಳ್ಕೊಂಡು ಏನು ಅವ್ರ ಕುಟುಂಬದಾರ, ಅವರ ಮೇಲೆ ಇಟ್ಟು ಕಾಳಜಿದಾರ ಹಿರೈ ಸ್ವಾಮಿಗಳು. ಆ ಬಗಲಾಂಬೆ ಬೇರೆ ಅಲ್ಲ, ಪ್ರಭಾವತಿ ಬೇರೆ ಅಲ್ಲ. ಇಷ್ಟು ಇಟ್ಟುಕೊಂಡು ಹೋಗಿರ್ತಕ್ಕಂಥ ಪ್ರಾಪಂಚಿಕ ಬದುಕು ಎಲ್ಲಿ ದೇವಿಯ ಒಂದು ಅವತಾರ ಆಗಿದೆ, ಅವೆಲ್ಲ ಕೆಲಸಗಳಾಗ್ತಿದ್ದಾವೆ. ಅವರ ಹೊಟ್ಟೆಯಲ್ಲಿ ಇವತ್ತಿನ ಸಹ ವೀರೇಶ ಸ್ವಾಮಿಗಳ ದಾರ ಅಂತ ತಿಳ್ಕೊಂಡು ಇವತ್ತು ನಾನು ಹೇಳಿದ್ದೆ. ಅದಕ್ಕಾಗಿ ನೋಡ್ರಿ ನೀವು, ಯಾಕಂದ್ರೆ ದೇವರಿಗಿಂತ ದೇವಿಯ ಗುಡಿಗಳು ಬಹಳ ಚಲೋ. ದೇವರಿಗಿಂತ ಬಸವಣ್ಣನ ಗುಡಿ ನೋಡ್ರಿ, ಮಲ್ಲಿಕಾರ್ಜುನ ಗುಡಿ ನೋಡ್ರಿ, ಆನಂತರ ಹನುಮಂತರ ಗುಡಿ ನೋಡ್ರಿ, ಎಲ್ಲಾ ಗುಡಿ ನೋಡ್ರಿ. ಆದ್ರೆ ದೇವಿ ಗುಡಿಗಳ ನೋಡ್ರಿ ನೀವು, ಎಷ್ಟು ದೇವಿ ಗುಡಿಗಳು ಎಷ್ಟು ಜಗ್ಗಾಗಿ ಹೊಳಿತಾವ, ಇದ್ದ ಆಭರಣಗಳೆಲ್ಲ ಅಲ್ಲೇ ಇರ್ತಾವ. ಇವ್ರಿಗೇನು ಭಾಳ ಒಂದು ಮಾಲಿ ಬಸವನ ಗುಡಿ ಇರ್ಬೇಕು, ಮಲ್ಲಿಕಾರ್ಜುನ ಗುಡಿ ಇರ್ಬೋದು, ಹನುಮಂತರ ಗುಡಿ ಇರ್ಬೋದು, ಯಾವ್ದೇ ಗುಡಿ ಇರ್ಬೋದು, ಒಂದು ಮಾಲೆ ಹಾಕಿದ್ರೆ ಭಾಳ ಆನಂದ ಕಾಣಂತ. ಆದ್ರೆ ತಾಯಿ ಹಂಗಲ್ಲ, ಎಲ್ಲ ಆಭರಣ ಹಾಕ್ಬೇಕಾಗಿ. ಅವಾಗಳು ಹಾಕೊಂಬಂದಾರ ನೋಡ್ರಿ, ಎಲ್ಲ ಇದ್ದ ಮನೆಯನ್ನೆಲ್ಲ ಆಭರಣ ಹಾಕೊಂಡ್ಬರ್ತಾರ ಅವ್ರು. ಯಾಕಂದ್ರೆ ನನಗೆ ಇವತ್ತು ಒಂದು ಏನು ಶಾಕ್ ಆತಂತಂದ್ರೆ, ಮೊನ್ನೆ ಹಿರೇ ಸ್ವಾಮಿಗಳವ್ರಿಗೆ ಹೇಳಿದೆ ನಾನು, ಗೊಂಬಿ ಗುಡಿದು ಹಿಡ್ಕೊಂಡು ಇಲ್ಲಿವರೆಗೆ ಪಾಪ ಹೆಣ್ಮಕ್ಳು ಈ ಬಿಸಿಲಿನೊಳಗ ನನಗೆ ಬರೋ ಮಾರ ಬಂದು ಬಾಳ ಅಂತ ಹೇಳಿದೆ ನಾನು. ಆದ್ರೆ ನೀವು ಬಂದಿರ ಗಟ್ಟಿದಿರಲ್ಲ, ಆ ಬಗಲಾಂಬ ತಾಯಿ ಬೇರೆ ಅಲ್ಲ, ನೀವು ಹೆಣ್ಮಕ್ಳು ಬೇರೆ ಅಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಎಂಥ ಒಂದು ಆದಿಶಕ್ತಿ, ಅಗೇನಿವಾಗಿರ್ತಕ್ಕಂಥ ಶಕ್ತಿ, ಆ ಶಕ್ತಿ ನಿಮ್ಮಲ್ಲಿ ಆವಿರ್ಭಾವ ಆಗ್ತಂತ ತಿಳ್ಕೊಂಡು ನೋಡಿ, ಎರಡೆರಡು ತಾಸು, ಮೂರು ಮೂರು ತಾಸು, ಐದೈದು ತಾಸು ಈ ಉತ್ಸವದಲ್ಲಿ ನೀವು ಪಾಲ್ಗೊಂಡೇರಿ, ಅಡ್ ನಡ್ಕೊಂತ ಬರ್ತೇರಿ. ಈ ಅನ್ನಗಳೆಲ್ಲರೂ ಅಲ್ಲೆಲ್ಲಿ ಕುಡ್ಕೊಂತ ಮಾಡ್ಕೊಂತ ಆರಾಮ ಚೈನಿ ಬಡ್ಕೊಂತ ಇವ್ರು ಬರ್ತಾರೆ ಅನ್ನಗಳೆಲ್ಲ ಇವರು. ನೀವು ಮಾತ್ರ ತದೇಕ ಚಿತ್ತವಾಗಿ ಎರಡನೇ ಸಾಲದಲ್ಲಿ ಏಕವಾಗಿ ಗೊಂಬೆ ಗುಡಿ ಹಿಡಿದುಕೊಂಡು ಯಾವ ಬಗಳಾಂಬ ತಾಯಿ ಗುಡಿ ತನಕ ಬಂದಿರಲ್ಲ, ಮೊದಲು ನಿಮಗೆ ನಾನು ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸಿದ್ದೇನೆ. ಇನ್ನು ಎರಡನೇದಾಗಿರ್ತಕ್ಕಂಥ ಮಾತು, ವೀರಯ್ಯ ಸ್ವಾಮಿಗಳು ನನಗನಿಸ್ತಾ ಇದೆ ಇವತ್ತ ಇವರ ಮನೆತನಕ್ಕೆ ಮಹಂತಜ್ಜವರ ಆಶೀರ್ವಾದ ಆಗಿದೆ. ಆ ಮಾತು ಬೇರೆ. ಯಾಕಂದ್ರೆ ಪೂರ್ವಜ ಹಿಡ್ಕೊಂಡು ಇವರ ತಂದೆ ತಾಯಿ ಅವರೇ ಹೇಳಿದರು, ನಮ್ಮ ತಂದೆ ತಾಯಿಯವರು ಮುರುಗೋಡಕ್ಕೆ ಯಾವ ಕಾಲ ನಡಿಗಿಂದ ಬಂದು ಮಹಾಂತಜ್ಜವರ ದರ್ಶನ ಪಡೆದುಕೊಂಡಿರ್ತಕ್ಕಂಥ ತಂದೆ ತಾಯಿ ಯಾರಾದರಾಗಿದ್ದರೆ ಅವ ನಮ್ಮ ಹಿರೇಸ್ವಾಮಿಗಳವರ ತಂದೆ ತಾಯಿಗಳು ಇವತ್ತು. ಅದಕ್ಕೆ ಅವರು ಫೋಟೋ ಹಾಕ್ತಿದ್ದಾರೆ. ಅದಕ್ಕೆ ಹೇಳಲಿಕ್ಕೆ ಕಾರಣ ಅಂತಂದ್ರೆ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಶ್ ಅಂತ ತಿಳ್ಕೊಂಡು, ಜನನಿ ಹಡೆದಿರ್ತಕ್ಕಂಥ ತಾಯಿ, ಹುಟ್ಟಿರ್ತಕ್ಕಂಥ ನೆಲ ಸ್ವರ್ಗಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥ ಮಾತನ್ನು ದೊಡ್ಡವರು ಹೇಳ್ತಾರೆ. ಅದಕ್ಕಾಗಿ ಈ ಯಾವ ಒಂದು ಸ್ಥಾನದಲ್ಲಿ ಬಗಳಾಂಬ ದೇವಿಯ ಸ್ಥಾನ ಇಲ್ಲಿ ಜೀರೋ ಇತ್ತು. ನೀವೆಲ್ಲರೂ ಕನಸು ಕಂಡಿದ್ರೇನು ಇಲ್ಲಿ ಬಗಳಾಂಬ ತಾಯಿ ಯಾಕಳಂದು ಕನಸು ಕಂಡಿದ್ರಿ? ಇದು ಅಪರೂಪವಾಗಿರ್ತಕ್ಕಂಥ ಶಕ್ತಿ, ಆದಿಶಕ್ತಿ, ಅವಿಚ್ಛಿನ್ನವಾಗಿರ್ತಕ್ಕಂಥ ಶಕ್ತಿ, ಯಾರಿಗೂ ಕಾಣದಿರತಕ್ಕಂಥ ಶಕ್ತಿ. ಯಾವುದೋ ಒಂದು ದೃಷ್ಟಿಯಿಂದ ಇಲ್ಲಿ ಆಕೆ ಸ್ಥಾನ ಆಗ್ಬೇಕಂತ ತಿಳ್ಕೊಂಡು ಹಿಂದೆ ಲೇಖಿ ಇತ್ತು, ಹಿಂದಿನ ಬರವಣಿಗೆ ಇತ್ತು. ಅದಕ್ಕಾಗಿ ಇಲ್ಲಿ ಹಿರೇಸ್ವಾಮಿಗಳು ಅದಕ್ಕೆ ಪ್ರಕೃತಿಯಾಗಿ ನಿಯಮದ ಪ್ರಕಾರವಾಗಿ ಅವರ ಮಾಲಕರಾಗಿ ಇಲ್ಲಿ ಬಗಳಾಂಬ ತಾಯಿ ದೇವಸ್ಥಾನ ನೋಡಿದಾಗ ಇವತ್ತು ಏನಾದರೂ ಶ್ರೇಯಸ್ಸಿದ್ದರೆ ಇವತ್ತು ಅವರಿಗೆ ವೀರೇಸ್ವಾಮಿಗಳವರಿಗೆ ಸಲ್ತಿದೆ ಎಂಬತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅದಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲರೂ ಜಗತ್ತಿನೊಳಗೆ ಅಜರಾಮರವಾಗಿ ಉಳಿಲಿಕ್ಕೆ ನಾವ್ಯಾರು ಬಂದಿಲ್ಲ. ಏ ತಮ್ಮ ಲೆಕ್ಕ ಬೇರೆ ಹಾಕಿದ್ದಿಲ್ಲ. ಮಾತೃದೇವೋಭವ ಮೊದಲೇ ಧ್ಯಾನ ಮಾಡೋ ಕಾಲಕ್ಕ ಮಾತೃದೇವೋಭವ, ಪಿತೃದೇವೋಭವ, ಗುರುದೇವ ಗುರುಭವ ನಮಃ. ತಂದೆ ತಾಯಿ, ತಂದೆ ಆನಂತರ ಗುರುಗಳು. ನೋಡಿ ಎಷ್ಟು ಡಿಫರೆನ್ಸ್. ವೇದ ಆಗಮ ಉಪನಿಷತ್ ಕಾಲದಲ್ಲಿ ಕೂಡ ಈ ಶಾಸ್ತ್ರ ಇವತ್ತಿಗೂ ಕೂಡ ಬಂದಿರತಕ್ಕಂಥದ್ದು. ಅಂತ ಯಾವ ಪವಿತ್ರವಾಗಿರ್ತಕ್ಕಂಥ ತಾಯಿ ಸ್ವರೂಪಳಾಗಿರ್ತಕ್ಕಂಥ ಬಗಳಾಂಬ ತಾಯಿಯನ್ನು ಇವತ್ತಿನ ಸಹ ಇಲ್ಲಿ ಸ್ಥಾಪನೆ ಮಾಡಿದ್ದು 8 ವರ್ಷಗಳಲ್ಲಿ ಇಷ್ಟು ಯಾವ ನಾನೇನು ಕಲ್ಪನಾ ಕಂಡ್ರಿಕಿಲ್ಲ, ಆದರೆ 8 ವರ್ಷಗಳಲ್ಲಿ ಇಷ್ಟು ಸುಧಾರಣೆ ಆಗಿದೆ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಒಂದು ದೇವಿಯ ಅವತಾರ ಕ್ಷೇತ್ರ ಆಗ್ತದೆ ಅಂತ ತಿಳ್ಕೊಂಡು ನಾನು ಗಣಿಸ್ತಾ ಇದ್ದೇವೆ. ಅದಕ್ಕಾಗಿ ಬಂಧುಗಳೇ, ನಾನು ಹೆಚ್ಚಿಗೆ ಹೇಳುವುದಿಲ್ಲ. ನಾವು ನೀವು ಅದನ್ನ ಹೇಳಿ, ನಾವು ಯಾರು ನೂರಾರು ವರ್ಷ ಬದುಕಲಿಕ್ಕೆ ಬಂದಿಲ್ಲ. ಮತ್ತೆ ಯಾರು ಬಂದಿದ್ರೆ ಕೈ ಎತ್ತರಿ. ಯಾರ ಕೈ ಎತ್ತರೇನ? ಅಜ್ಜವ್ರು 100 ವರ್ಷದ ಮೇಲೆ ನಾವು ಅದೇ ಮಹಾಂತಜ್ಜವ್ರು 105 ವರ್ಷ ಬದುಕಿದ್ರು. ಬೂದಿ ಸ್ವಾಮಿಗಳು 375 ವರ್ಷ ಬದುಕಿದ್ರು. ಅಂಕಲಿಗೆ ಅಡವಿ ಸಿದ್ದೇಶ್ವರು 375 ವರ್ಷ ಬದುಕಿದ್ರು. ಆ ನಂತರ 775 ವರ್ಷ ಬದುಕಿದರು. ಸಿದ್ಧಲಿಂಗೇಶ್ವರನ್ನು 280 ವರ್ಷ ಬದುಕಿಸಿದರು. ಅಲ್ಲಿ ತಾಕತ್, ಅಲ್ಲಿ ಲಿಂಗ ಪೂಜಾ ತಾಕತ್, ಅಲ್ಲಿ ಅನುಷ್ಠಾನದ ತಾಕತ್.
ಅಲ್ಲಿ ಅವ ಆತ್ಮವಾಗಿರ್ತಕ್ಕಂಥ ಶಕ್ತಿಯ ತಾಕತ್, ಈ ರೀತಿಯಾಗಿರ್ತಕ್ಕಂಥ ಶಕ್ತಿಯ ತಾಕತ್ ಏನಿದೆಲ್ಲ ಆ ಮನುಷ್ಯನ ಬಹಳ ದೊಡ್ಡವನಾಗಿ ಮಾಡ್ತಿದೆ. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ಸಹ ಬಗಳಾಂಬ ತಾಯಿಯ ಪವಿತ್ರವಾಗಿರ್ತಕ್ಕಂಥ ಏನು ಇದು ಒಂದು ಪವಿತ್ರವಾಗಿರ್ತಕ್ಕಂಥ ಪರಿಸರ ಇವತ್ತ ಯಾವ ಬೈಲಹೊಂಗಲ ಮತ್ತು ಯಾವ ಸವದತ್ತಿಯ ಈ ದೀರ್ಘವಾಗಿರ್ತಕ್ಕಂಥ ನಾಡಿನಲ್ಲಿ ಈ ಬಗಳಾಂಬ ತಾಯಿಯ ಒಂದು ಏನು ದೇವಸ್ಥಾನ ಆಗಿದೆ, ಇದು ಬಹಳ ಅತ್ಯಂತ ಒಂದು ಸಂತೋಷವಾಗಿರ್ತಕ್ಕಂಥ ವಿಚಾರ. ಮುಂದೆ ಬಹಳ ದೊಡ್ಡ ಕೆಲಸಗಳನ್ನು ಇಟ್ಟುಕೊಂಡಿದ್ದಾರೆ. ಯಾಕಂದರೆ ಅಸ್ಥಿರಂ ಜೀವನಂ ಲೋಕೆ, ಅಸ್ಥಿರಂ ಧನಯೌವನೆ, ಅಸ್ಥಿರ ಪುತ್ರದಾರಾಶ್ಚ, ಧರ್ಮ ಕೀರ್ತಿ ಎರಡೇ ಸ್ಥಿರವಾಗಿರ್ತಕ್ಕಂಥದ್ದು. ಯಾವುದೂ ಸ್ಥಿರವಾಗಿರ್ತಕ್ಕಂಥದ್ದಲ್ಲ. ಧರ್ಮ, ನೀವು ಗಳಿಸಿಕೊಂಡಿರ್ತಕ್ಕಂಥ ಧರ್ಮ, ನೀವು ಗಳಿಸಿಕೊಂಡಿರ್ತಕ್ಕಂಥ ಕೀರ್ತಿ ಎರಡೇ ನಿಮ್ಮಿಂದ ಬರ್ತಾವೆ. ಉಳ್ಕಿ ಯಾವ ನಿಮ್ಮ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಅದನ್ನು ಗಳಿಸುವ ಸಂಬಂಧನ ಇವತ್ತು ಬಗಳಾಂಬ ತಾಯಿಯ ಜಾತ್ರೋತ್ಸವ. ಅದರ ನಿಮಿತ್ತವಾಗಿ ವೀರಯ್ಯ ಸ್ವಾಮಿಗಳು ನಿಮ್ಮೆಲ್ಲರನ್ನು ಕಟ್ಟಿಕೊಂಡು ಇವತ್ತು ದಿವಸ ಅವರು ಬಾಳೆ ಮಾಡ್ತಾರಂತಂದ್ರೆ you are great, ಬಹಳ ದೊಡ್ಡವರು ಅಂಬತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹಾರೈಸಿ ನನ್ನ ಕಾರ್ಯಕ್ರಮ ಬಹಳದಾವ, ಇನ್ನೂ ಬಹಳ ಮಾತಾಡ.
ಇದೇ ವೇಳೆ ಬಗಳಾಂಬ ದೇವಸ್ಥಾನದ ಧರ್ಮದರ್ಶಿಗಳಾದ ವೇದಮೂರ್ತಿ ಈರಯ್ಯ ಅಜ್ಜನವರು ಜಾತ್ರಾ ಮಹೋತ್ಸವಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸೇವೆ ಸಲ್ಲಿಸಿದ ಗಣ್ಯಮಾನ್ಯರನ್ನು ಸತ್ಕರಿಸಿ ಗೌರವಿಸಿದರು.